ನಮ್ಮ ಶಾಪಲ್ಲಿ ಈ ಥರ ಡಿಸೈನ್ ಆದ ಕಾಟನ್ ಸ್ಯಾರಿ ಸಿಗುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು. ನಿಮಗೆ ಯಾರಿಗಾದರೂ ಇಷ್ಟ ಆದರೆ ಹಾಯ್ ಅಂತ ಕಳಿಸಿ. ಅಡ್ರೆಸ್ ಹೇಳ್ತೀನಿ ಲಾಸ್ಟಲ್ಲಿ, ಕೊನೆಯಲ್ಲಿ ಈ ವಿಡಿಯೋದಲ್ಲಿ. ಬೇಕು ಅಂದರೆ ಶಾಪಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ ನೋಡಿ. ಇದು ಬನಾರಸಿ ಸಿಲ್ಕ್ ಅಂತ ನ್ಯೂ ಡಿಸೈನ್ನು. ಇವಾಗ ಜಾಸ್ತಿ ಇದೇ ಪ್ಯಾಟ್ರನ್ನು ಸೇಲ್ ಆಗ್ತಿರೋದು. ಲೈಟ್ ವೆಯ್ಟ್ ಆಗಿರುತ್ತೆ. ಇದು ಸಿಫಾನ್ ಸ್ಯಾರಿ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ಇದು ನೋಡಿ, ಬ್ರಾಸೋ ವರ್ಕ್ ಬಂದಿದೆ. ಈ ಥರ ವರ್ಕ್ ಇದೆ. ತುಂಬ ಚೆನ್ನಾಗಿದೆ. ಹಾಳಾಗಲ್ಲ, ಯಾವುದೇ ಥರದ್ದು ಮೋಸ ಇಲ್ಲ ಸ್ಯಾರಿಗೆ. ಡೈಲಿ ವೇರ್ಗೆ ಉಡ್ಬೋದು. ನೀವೇನಾರು ಟೀಚರ್ಸ್ ಆಗಿದ್ದರೆ, ಆಫೀಸ್ಗೆ ಹೋಗೋರಾಗಿದ್ದರೆ ಈ ಥರ ಸ್ಯಾರಿನ ಉಟ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಸಾಫ್ಟ್ ಸಿಲ್ಕ್ ಅಂತ, ಇದರಲ್ಲಿ ಪ್ರಿಂಟೆಡ್ ಬಂದಿದೆ ನೋಡಿ. ಬುಟ್ಟ ಬುಟ್ಟ ಪ್ರಿಂಟೆಡ್ ಬಂದಿದೆ. ಇದು ತುಂಬಾ ಚೆನ್ನಾಗಿದೆ. ಹಾಗೆ ಕುಚ್ಚು ಸಹ ಬಂದಿದೆ ಇದರಲ್ಲಿ. ನೀವೇನು ಕುಚ್ಚು ಹಾಕಿಸ್ಕೊಳೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಹಾಗೆ ಇದು ಶ್ರೀಲೀಲಾ ಸ್ಯಾರೀಸ್ ನೋಡಿ. ಶ್ರೀಲೀಲಾ ಪುಷ್ಪ 2ನಲ್ಲಿ ಅವರು ವೇರ್ ಮಾಡಿದ್ದ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ ಸೀರೆ. ಸೀರೆ ಹೇಳ್ಬೇಕು ಅಂದರೆ ನೋಡಿ, ಈ ಥರ ಇದೆ. 6 ಮೀಟ್ರ್ ಇದೆ, ವಿತ್ ಬ್ಲೌಸ್ ಬರುತ್ತೆ. ಫ್ಯಾನ್ಸಿ ಸೀರೆ ಇದು. 3 ಕಲರಲ್ಲಿ ಬರುತ್ತೆ, ಕ್ರೀಮು, ಪಿಂಕು, ಯೆಲ್ಲೋ. ನಮ್ಮ ಶಾಪಲ್ಲಿ 4 ಕಲರ್ಸ್ ಇದೆ. ತುಂಬ ಚೆನ್ನಾಗಿದೆ ಕಲರು. ನೋಡ್ತಾ ಇದ್ದೀರಲ್ಲ, ಇದೇ ಸೇಮ್ ಇದೆ ಕಲರು ನೋಡಿ. ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಹಾಗೆ ಇದು ಬಟರ್ಫ್ಲೈ ಡೋಲಾ ಸಿಲ್ಕ್ ಸ್ಯಾರಿ. ಇದು ಸಹ ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ ಬರೋದು black, cream, white, black combination, gold ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ನೋಡ್ತಿದ್ದೀರಲ್ಲ, ಇದೇ ಥರ ಇದೆ ಸ್ಯಾರಿ ನೋಡಿ. ತೋರಿಸ್ತೀನಿ. ಬಟರ್ಫ್ಲೈ ಎಲ್ಲ ಬಂದಿದೆ, ಬಾರ್ಡ್ರು ಸಹ ಬಂದಿದೆ ನೋಡ್ರಿ. ಬಾರ್ಡ್ರ್ ಯಾವ ಥರ ಇದೆ ಅಂತ ಫೋಟೋದಲ್ಲಿ ಇದೆಯಲ್ಲ, ಅದೇ ಥರ ಸೇಮ್ ಇದೆ ಬಾರ್ಡ್ರು. ಸೀರೆನೂ ಸಹ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ನೋಡಿ. ನರಿಗೆ ತುಂಬ ಚೆನ್ನಾಗಿ ಕುತ್ಕೊಳುತ್ತೆ. ನಾವು ಯಾವ ಥರ ಉಟ್ಕೊತೀವಿ ಅದೇ ಥರ. ಐರನ್ ಏನು ಬೇಡ ಇದಕ್ಕೆ, ಹಾಗೆ ಉಟ್ಕೋಬೋದು. ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ, ಬೇರೆ ಎಲ್ಲಾರು ಹೋಗಬೇಕು ಫಂಕ್ಷನ್ಗೆ ಅಂದರೆ ಬೇಗ ರೆಡಿಯಾಗಿ ಹೋಗೋದಕ್ಕೆ ಈ ಸ್ಯಾರಿ ತುಂಬ ಚೆನ್ನಾಗಿದೆ. ಹಾಗೆ ಈಗ ಟ್ರೆಂಡಲ್ಲಿರೋ ಸ್ಯಾರಿ ತೋರಿಸ್ತೀನಿ ನೋಡಿ. ಇದು ಮೈಸೂರು ಸಿಲ್ಕ್ ಕ್ರೇಪ್ ಕ್ರೇಪ್ ಸಿಲ್ಕ್ ಅಂತ ಇದು ತುಂಬ ಚೆನ್ನಾಗಿದೆ. ಇದರಲ್ಲೂ ಕಲೆಕ್ಷನ್ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿದೆ. ಈಗ ರನ್ನಿಂಗಲ್ಲಿರೋ ಸ್ಯಾರಿ ಇದು. ಇದರಲ್ಲಿ ಆಫ್ ಆ್ಯಂಡ್ ಆಫು ಬರುತ್ತೆ, 3D pattern ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ನನಗಂತೂ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಮತ್ತು ಬೇರೆ ಸ್ಯಾರಿ ತೋರಿಸ್ತೀನಿ ನೋಡಿ. ಇದು ಸಹ ಸಾಫ್ಟ್ ಕಾಟನ್ ಸ್ಯಾರಿ. ಇದು ತುಂಬ ಚೆನ್ನಾಗಿದೆ ಸೀರೆ. ಟೀಚರ್ಸಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಈ ಸೀರೆ. ಉಟ್ಕೊಂಡು ಹೋಗ್ಬೋದು, ಫಂಕ್ಷನಿಗೂ ಸಹ ಚೆನ್ನಾಗಿದೆ. ತುಂಬ ಚೆನ್ನಾಗಿ ವೇರ್ ಮಾಡಿಕೊಂಡು ಹೋಗ್ಬೋದು. ಹಾಗೆ ಡೈಲಿ ವೇರ್ಗೆ ಬೇಕು ಅಂದರೆ ಈ ಥರ ಸ್ಯಾರಿನೂ ಸಿಗುತ್ತೆ ನೋಡಿ. ಡೈಲಿ ವೇರ್ ಸ್ಯಾರಿ ನೋಡಿ. ಇದು ಮತ್ತೆ ತೋರಿಸ್ತಿದ್ದೀನಿ, ಪುಷ್ಪ 2ನಲ್ಲಿ ಶ್ರೀಲೀಲಾ ಹುಟ್ಟಿ ಸ್ಯಾರಿ. ಇದರಲ್ಲಿ ಕಲರ್ಸ್ ಇದೆ ನೋಡಿ. ಇದು ಕಲರು, ಇದರಲ್ಲಿ ಎಷ್ಟು ಕಲರ್ ಇದೆ ಅಂತ ತೋರಿಸ್ತೀನಿ ನೋಡಿ. ಈ ಕಲರ್ ಒಂದಿದೆ, ಮತ್ತು ಪಿಂಕು ಗ್ರೀನು ಕಾಂಬಿನೇಷನ್ದೊಂದಿದೆ. ಹಾಗೆ ಮೂರು ಕಲರ್ ಇದೆ. ತುಂಬ ಚೆನ್ನಾಗಿದೆ ಇದು ಸೀರೆ. ಸೇಮ್ ಇದೇ ಥರ ಬರುತ್ತೆ ಸೀರೆ. ಇವರೇನು ವೇರ್ ಮಾಡಿದ್ದಾರೆ ಇದೇ ಥರ ಇದೆ, ಸಾಫ್ಟಾಗೂ ಇದೆ. ಈಗ ರನ್ನಿಂಗಲ್ಲಿರೋದು ಈ ಸ್ಯಾರಿನೂ. ಮತ್ತು ಈ ಸ್ಯಾರಿ ತೋರಿಸ್ತಿದ್ದೀನಲ್ಲ, ಈ ಸ್ಯಾರಿನೂ ತುಂಬ ರನ್ನಿಂಗಲ್ಲಿದೆ. ಇದು ತುಂಬಾ ಸೂಪರ್ ಬನಾರಸಿ ಸಿಲ್ಕ್ ಥರನೇ ಕಾಣುತ್ತೆ, ಗ್ರ್ಯಾಂಡಾಗೂ ಸಹ ಕಾಣುತ್ತೆ. ನೀವೇನಾದ್ರು ವೇರ್ ಮಾಡಿಕೊಂಡು ಬೇಗ ಬೇಗ ವೇರ್ ಮಾಡ್ಕೊಂಡು ಫಂಕ್ಷನಿಗೆ ಹೋಗ್ಬೋದು ನೋಡಿ. ಅದು ಚೆನ್ನಾಗಿದೆ ತುಂಬ. ಹಾಗೆ ಮತ್ತು ಇದೊಂದು ಸ್ಯಾರಿ, ಇದು ತುಂಬ ಚೆನ್ನಾಗಿದೆ. ಇದು ಬನಾರಸಿ ಸ್ಯಾರಿನಲ್ಲೇ ಸಾಫ್ಟ್ ಬನಾರಸ್ ಅಂತ ಇದು. ತುಂಬ ಬ್ರಾಸು ವರ್ಕ್ ಬರುತ್ತೆ ಇದರಲ್ಲಿ ನೋಡಿ. ಈ ಥರ ಪ್ಯಾಟ್ರನು ಇದು ಸ್ಯಾರಿ ತುಂಬ ಈ ಥರ ಗೋಲ್ಡ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಡಿಸೈನ್ ಎಲ್ಲ ಇದೇ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ನೀವು ಸಹ ವೇರ್ ಮಾಡ್ಕೋಬೋದು. ನಿಮಗೆ ಪ್ರೈಸ್ ಬೇಕು ಅಂದರೆ ಶಾಪ್ ಅಡ್ರೆಸ್ ಹೇಳ್ತೀನಿ ಇವಾಗ ನೋಡಿ. ಜೇನುಶ್ರೀ ರೆಡಿಮೇಡ್ ಗಾರ್ಮೆಂಟ್ಸ್, ಗಣಸಿ, Arsikere taluk, Hassan district. Shop address. ಶಾಪಿಗೆ ಬಂದು ಪರ್ಚೇಸ್ ಮಾಡಬೇಕು ನೋಡಿ. ತುಂಬ ಚೆನ್ನಾಗಿದೆ. ಹಾಗೆ ಮತ್ತೆ ಬೇರೆ ತೋರಿಸ್ತೀನಿ ಇದು ಅಷ್ಟೇ ಸಾಫ್ಟ್ ಸಿಲ್ಕ್ ಅಂತ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲೂ ವಿತ್ ಕಾಂಬಿನೇಷನ್ ಇದೆ, ಬಾರ್ಡ್ರು ಬರಲ್ಲ ಇದು. ಈ ಥರ ಬರುತ್ತೆ ಪ್ಯಾಟ್ರನ್ನು. ನೋಡಿ, ಸ್ಯಾರಿ ಈ ಥರ ಇದೆ. ಈ ಥರ ಒಂದು ಸೈಡ್ ಬಾರ್ಡ್ರ್ ಬರುತ್ತೆ, ಕಾಂಬಿನೇಷನ್ ಬಾರ್ಡ್ರ್ ಬರಲ್ಲ, ಪ್ಲೈನ್ ಬರುತ್ತೆ. ಬಾರ್ಡ್ರು ಗೋಲ್ಡ್ ಕಲರ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸೀರೆ. ನಿಮಗೇನಾದ್ರು ಬೇಕು ಅಂದರೆ ಕಾಲ್ ಮಾಡ್ಬೋದು. ಹಾಗೆ ಈ ಸ್ಯಾರಿನೂ ಸಹ ತುಂಬ ಚೆನ್ನಾಗಿದೆ ನೋಡಿ. ಈ ಸ್ಯಾರಿ ತುಂಬ ಚೆನ್ನಾಗಿದೆ. ಇದಕ್ಕೆ ವೈಟ್ ಬ್ಲೌಸ್ ಬರುತ್ತೆ. ಈ ಥರ ವರ್ಕ್ ಇರುತ್ತೆ ಬ್ಲೌಸು. ವರ್ಕು ತುಂಬ ಚೆನ್ನಾಗಿದೆ. ಆಮೇಲೆ ಸೀರೆನೂ ತುಂಬ ಚೆನ್ನಾಗಿ ಬರುತ್ತೆ. ಇದು ವೈಟ್ ಸೀರೆ, ಸೀರೆ ಪ್ಲೈನ್ ಬರುತ್ತೆ, ವರ್ಕ್ ಈ ಥರ ಬರುತ್ತೆ. ಪ್ಲೀಸ್ ಯಾರೂ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನೋಡಿ, ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಸೀರೆಗಳು. ನಿಮಗೇನಾದ್ರು ಬೇಕು ಅಂದರೆ ಶಾಪ್ ಅಡ್ರೆಸ್ ಹೇಳಿದ್ದೀನಿ, ಜೇನುಶ್ರೀ ರೆಡಿಮೇಡ್ ಗಾರ್ಮೆಂಟ್ಸ್, ಗಣಸಿ. ಬಂದು ತೊಗೊಳ್ಳಿ. ಪೆಟಿಕೋಟ್ ಎಲ್ಲ ಸಿಗುತ್ತೆ ನಮ್ಮ ಅಂಗಡೀಲಿ. ನೋಡಿ, ಅಪ್ಸರದ್ದು ಪೆಟಿಕೋಟು, ಪಾಪ್ಲೈನ್ ಬ್ರ್ಯಾಂಡು ಪೆಟಿಕೋಟ್ ತುಂಬ ಚೆನ್ನಾಗಿದೆ ನೋಡಿ. ಪೆಟಿಕೋಟ್ ಸಿಗುತ್ತೆ ಅಪ್ಸರ. ಸ್ಯಾರಿಗೆ ಮ್ಯಾಚಿಂಗು ಪೆಟಿಕೋಟ್ನು ಸಹ ನೀವು ಇಲ್ಲೇ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಕಲರ್ಸ್ ಇದೆ ಪೆಟಿಕೋಟಲ್ಲಿ. ನೋಡಿ, ತೋರಿಸ್ತಾ ಇದ್ದೀನಿ ಎಲ್ಲ ಕಲರ್ಸೂ ನಿಮಗೆ. ನೋಡಿ ಎಷ್ಟು ಕಲರ್ ಇದೆ. ನಿಮಗೆ ಯಾವುದು ಬೇಕು ಕಲರು ಚಾಯ್ಸ್ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಸೀರೆ ಆಗಲೇ ತೋರಿಸಿದ್ನಲ್ಲ, ಅದರಲ್ಲೂ ಕಲರ್ಸ್ 3 ಕಲರ್ ಇದೆ. ಫಸ್ಟು ಕಾಟನ್ ಸೀರೆ ತೋರಿಸಿದ್ನಲ್ಲ, ಅದರಲ್ಲಿ ಡೈಲಿ ವೇರ್ ಸೀರೆಯಲ್ಲಿ 3 ಕಲರ್ ಇದೆ. ಮತ್ತು ಇನ್ನೊಂದು ತೋರಿಸಿದ್ದೆ ನಾನು, ಈ ಸ್ಯಾರಿ, ಈ ಸೀರೆ ತೋರಿಸಿದ್ನಲ್ಲ, ಇದರಲ್ಲಿ ನೋಡಿ ಕ್ರೀಮು ಬ್ಲ್ಯಾಕಲ್ಲೇ ಕಾಂಬಿನೇಷನ್ ಬರೋದು, ವೈಟು ಬ್ಲ್ಯಾಕು ಕ್ರೀಮು. ನೋಡಿ ಈ ಸೀರೆ ತುಂಬ ಚೆನ್ನಾಗಿದೆ. ಈ ಸೀರೆ ಆನ್ಲೈನಲ್ಲೂ ಸಿಗ್ತಾ ಇದೆ ಈ ಸೀರೆ. ಇದು ಜಾಸ್ತಿ ರನ್ನಿಂಗಲ್ಲಿರೋ ಸ್ಯಾರಿ, ನೀವು ತೊಗೋಬೋದು, ತುಂಬ ಚೆನ್ನಾಗಿದೆ.
ಸೀರೆ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಸೀರೆ ಸಿಗುತ್ತೆ ನಮ್ಮ ಶಾಪಲ್ಲಿ, ನೀವು ಸಹ ತಗೋಬೋದು. ಮತ್ತು ವರಮಹಾಲಕ್ಷ್ಮಿಗೆ, ಗೌರಿ ಹಬ್ಬಕ್ಕೆ ಹೊಸ ಪ್ಯಾಟ್ರನ್ ಬರುತ್ತೆ. ಆವಾಗ ನಿಮಗೆ ಲೈವ್ ಮಾಡಿ ತೋರಿಸ್ತೀನಿ ಮತ್ತು ಯಾವ ಥರ ಸ್ಯಾರಿಗಳು ಬಂದು ನಮ್ಮ ಶಾಪಲ್ಲಿ ಅಂತ. ನೋಡಿ, ಇದು ಒಂದು ಸ್ಯಾರಿ. ಇದು ತುಂಬ ಚೆನ್ನಾಗಿದೆ ಸ್ಯಾರಿ, ಪ್ರಿಂಟೆಡ್ ಸ್ಯಾರಿ ಇದು. ನೋಡಿ, ಈ ಥರ ಪ್ರಿಂಟ್ ಬರುತ್ತೆ. ಇದು ಪ್ರಿಂಟ್ ಏನು ಹೋಗಲ್ಲ ಬೇಗ, ವಾಶ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಪ್ರಿಂಟ್ ಇದು. ವಿತ್ ಬ್ಲೌಸ್ ಬರುತ್ತೆ, ವಿತ್ ಬ್ಲೌಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಯಾರಿಗಾರು ಸ್ಯಾರಿ ಬೇಕು ಅಂದರೆ ನಮ್ಮ ಶಾಪಿಗೆ ಬನ್ನಿ. ವಿಡಿಯೋ ನೋಡಿ ಬಂದಿದ್ದೀನಿ ಅಂತಂದರೆ ಡಿಸ್ಕೌಂಟ್ ಮಾಡಿ ಹಾಕ್ಕೊಡ್ತೀನಿ ಸ್ಯಾರಿನ. ನೋಡಿ, ಇದು ಸ್ಯಾರಿ ತುಂಬ ಚೆನ್ನಾಗಿದೆ. ಮತ್ತು ಹೊಸ ಪ್ಯಾಟ್ರನ್ ಸ್ಯಾರಿಗಳು ಬಂದಾಗ ವಿಡಿಯೋ ಮಾಡ್ತೀನಿ. ಹಾಗೆ ಸಾಫ್ಟ್ ಸಿಲ್ಕಲ್ಲೂ ಇದು ತುಂಬ ಚೆನ್ನಾಗಿದೆ ಸ್ಯಾರಿ. ನೋಡಿ, ಇದು ಸಾಫ್ಟ್ ಸಿಲ್ಕು ಕಾಂಬಿನೇಷನ್ ಬರುತ್ತೆ. ಇದು ಹಾಫ್ ಆ್ಯಂಡ್ ಹಾಫು. ಇದು ತುಂಬ ಚೆನ್ನಾಗಿದೆ ಸ್ಯಾರಿ, ನೀವು ಟ್ರೈ ಮಾಡ್ಬೋದು. ನೋಡಿ, ಹಾಫ್ ಆ್ಯಂಡ್ ಹಾಫ್ ಬರುತ್ತೆ. 2D pattern ಇದು, ತುಂಬ ಚೆನ್ನಾಗಿದೆ. ನೋಡಿ, ತೋರಿಸ್ತೀನಿ. ಮಾವಿನಕಾಯಿ ಬಂದಿದೆ, ಬ್ರಾಸೋ ವರ್ಕ್ ಎಲ್ಲ ಬಂದಿದೆ. ಇದರಲ್ಲಿ ಮಾವಿನಕಾಯಿ ಬಾರ್ಡ್ರ್ ಬಂದಿದೆ, ತುಂಬ ಚೆನ್ನಾಗಿದೆ ಬಾರ್ಡ್ರು. ನೀವು ಒಂದು ಸತಿ ಶಾಪಿಗೆ ಬಂದು ನೋಡಿದರೆ ನಿಮಗೆ ಕ್ವಾಲಿಟಿ ಯಾವ ಥರ ಇದೆ ಅಂತ ಗೊತ್ತಾಗುತ್ತೆ. ಹಾಗೆ ನಮ್ಮಲ್ಲಿ ಕುರ್ತಾ ಟಾಪ್ಸ್ ಎಲ್ಲ ಸಿಗುತ್ತೆ. 1000ಗೆ 4 ಟಾಪ್ಸು, ಆಂಕಲ್ ಲೆಗ್ಗಿನ್ನು 1000ಗೆ 5 ಕೊಡ್ತೀವಿ. ನೋಡಿ, ಆಗಲೇ ತೋರಿಸಿದ್ನಲ್ಲ ಸಾಫ್ಟ್ ಬನಾರಸ್, ಅದೇ ಇದು. ಇದು ಸಹ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ನೋಡಿ, ವಯಸ್ಸಾದವ್ರಿಗೆ ಬೇಕು ಅಂದರೆ ಈ ಪ್ಯಾಟ್ರನ್ನಲ್ಲೂ ಸ್ಯಾರಿ ಸಿಗುತ್ತೆ. ಇದು ಸಹ ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ನಿಮ್ಮ ವಯಸ್ಸಾದವರು ಅಜ್ಜಿದಿರು ಇರ್ತಾರಲ್ಲ, ಅವರಿಗೆ ಕೊಡ್ಬೋದು. ಇದು ತುಂಬ ಚೆನ್ನಾಗಿದೆ, ಪ್ಯಾಟ್ರನ್ನು ಸೂಪರಾಗಿದೆ. ಹಾಗೆ ನಮ್ಮಲ್ಲಿ ಬೇರೆ ಥರದ ಸ್ಯಾರಿಗಳು ಸಹ ಸಿಗುತ್ತೆ. ನೋಡಿ, ಇದು ಇನ್ನೊಂದು ಪ್ಯಾಟ್ರನ್ ಸ್ಯಾರಿ. ಇದು ಸಹ ತುಂಬ ಚೆನ್ನಾಗಿದೆ.
ಇದು ಬಾರ್ಡ್ರ್ ಬರುತ್ತೆ ಈ ಥರ. ಆಮೇಲೆ ಲೈನ್ಸ್ ಲೈನ್ಸು ಡಿಸೈನ್ಸ್. ಇದು ತುಂಬ ಚೆನ್ನಾಗಿದೆ ಪ್ಯಾಟ್ರನು. ಇದು ಪ್ರೀತಿ ಸಿಲ್ಕ್ ಅಂತ, ತುಂಬ ಚೆನ್ನಾಗಿದೆ ಇದು pattern. Green with maroon border ಬರುತ್ತೆ. ಇದರಲ್ಲೂ ಕಲರ್ಸ್ ಇದೆ ಒಂದೆರಡು. ಟನ್ನಿಗಿನ ರಾ ಸಾಫ್ಟ್ ಅಂತ ಬರುತ್ತೆ ಇದು ಸ್ಯಾರಿ ಹೆಸರು. ಇದು ತುಂಬ ಚೆನ್ನಾಗಿದೆ. ಇದು ಫೋಟೋಸ್ ಇಲ್ಲ, ಫೋಟೋಸ್ ಇದ್ದರೆ ನಿಮಗೆ ಫೋಟೋ ಹಾಕ್ತಾಯಿದ್ದೆ, ತೋರಿಸ್ತಾ ಇದ್ದೆ. ಫೋಟೋಸ್ ಇಲ್ಲ. ತುಂಬ ಚೆನ್ನಾಗಿದೆ ಸ್ಯಾರಿ. ನಿಮಗೇನಾದ್ರು ಸ್ಯಾರೀಸ್ ಎಲ್ಲ ಬೇಕು ಅಂದರೆ ಕಾಲ್ ಮಾಡೋಕ್ಕೆ ನಂಬರ್ ಇಲ್ಲ. ಶಾಪ್ ಅಡ್ರೆಸ್ ಇನ್ನೊಂದು ಸತಿ ಹೇಳ್ತೀನಿ. ಜೇನುಶ್ರೀ ರೆಡಿಮೇಡ್ ಗಾರ್ಮೆಂಟ್ಸ್, ಗಂಜಿ, ಅರಸೀಕೆರೆ ತಾಲೂಕು, hassan ಡಿಸ್ಟಿಕ್. ನೀವು ಬಂದು ಸಹ ಟ್ರೈ ಮಾಡ್ಬೋದು. ಹಾಗೆ ನಮ್ಮಲ್ಲಿ ಚಿಕ್ಕ ಮಕ್ಕಳು ಬಟ್ಟೆನೂ ಸಿಗುತ್ತೆ, ದೊಡ್ಡವ್ರ ಬಟ್ಟೆನೂ ಸಿಗುತ್ತೆ, ಎಲ್ಲ ಥರದ ಬಟ್ಟೆನೂ ಎಲ್ಲ ವಯಸ್ಕರಿಗೂ ಸಿಗುತ್ತೆ. ನೀವು ಟ್ರೈ ಮಾಡ್ಬೋದು. ಮತ್ತು ಕಂಚಿ ಸ್ಯಾರೀಸ್ ಕಲೆಕ್ಷನಲ್ಲಿ ಸ್ವಲ್ಪ ಇದೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟೇ ಕಲೆಕ್ಷನ್ ಇರೋದು. ಫ್ಯಾನ್ಸಿ ಸ್ಯಾರಿ ತುಂಬಾ ಸಿಗುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೆ ನೈಟ್ ಪ್ಯಾಂಟು, ನೈಟ್ ಡ್ರೆಸ್ಸು, ಲೇಡೀಸಿಗೆ ಬೇಕಾದ್ದು ಇನ್ನರ್ ವೇರ್ಸು ಎಲ್ಲ ಸಿಗುತ್ತೆ ನಮ್ಮ ಶಾಪಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ತೋರಿಸ್ತೀನಿ ಯಾವ ಬ್ರ್ಯಾಂಡೆಡ್ ಇದೆ ಅಂತ. ನೋಡಿ, ಈ ಸ್ಯಾರಿ ತುಂಬಾ ಫೇಮಸ್ ಸ್ಯಾರಿ ಇದು. ಸ್ಯಾರಿ ಮಾತ್ರ ಸೂಪರಾಗಿದೆ ನಿಮಗೆ ನೋಡಿ, ಚೆನ್ನಾಗಿದೆ. ಪ್ರೈಸ್ ಹೇಳ್ತೀನಿ, 550 ಅಷ್ಟೇ, ಓನ್ಲಿ 550. ಬೇರೆ ಕಡೆ ತಗೊಂಡ್ರೆ ಇದನ್ನೇ 700, 800 ಸೇಲ್ ಮಾಡ್ತಿದ್ದಾರೆ. ನಾನು ಶಾಪಲ್ಲಿ 550 ಮಾರ್ತಿದ್ದೀನಿ ಇದು ಸ್ಯಾರಿ. ಮತ್ತು ಶ್ರೀಲೀಲಾದು ತೋರಿಸಿದ್ನಲ್ಲ, ಅದು ಅಷ್ಟೇ, ಆ ಸ್ಯಾರಿನೂ ತುಂಬ ಚೆನ್ನಾಗಿದೆ ನೋಡಿ. ಈ ಸ್ಯಾರಿನೂ ತುಂಬ ಚೆನ್ನಾಗಿದೆ ಪುಷ್ಪದಲ್ಲಿ ಟು. ಇದು ಅಷ್ಟೇ 550 ನಮ್ಮ ಅಂಗಡೀಲಿ. ಬೇರೆ ಕಡೆ 650 ಮಾರ್ತಿದ್ದಾರೆ. ನಾನು ಚೆಕ್ ಮಾಡಿ ನೋಡಿದ್ದೀನಿ ಆನ್ಲೈನಲ್ಲೆಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದು. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.